ನಾವು ಹಲ್ಲುಜ್ಜಿದ ನಂತರ ಮೌತ್ ವಾಶ್ ನ ಬಳಸ್ತೀವಿ. ಸಾಧಾರಣವಾಗಿ ಮೌತ್ ವಾಶ್ ನ ಬಾಯಲ್ಲಿ ಹಾಕೊಂಡು ಸ್ವಲ್ಪ ಸೆಕೆಂಡ್ಗಳ ಕಾಲ ಅದನ್ನ ಬಾಯಲ್ಲಿ ಮುಕ್ಕಳಿಸಿ ಹಾಗೆ ಅದನ್ನ ಚೆಲ್ತೀವಿ. ಹಾ, ಇದರ ಸಾಂಪ್ರದಾಯಿಕ ವಿಧಾನ ಯಾವುದು ಅಂದ್ರೆ oil pulling. ಇಲ್ಲಿ ಮೌತ್ ವಾಶ್ ನ ಬದಲಾಗಿ ಅಡಿಗೆಗೆ ಬಳಸುವಂತಹ ಎಣ್ಣೆಯನ್ನ ಬಳಸಿ ಬಾಯನ್ನ ಸ್ವಚ್ಛಗೊಳಿಸಲಾಗುತ್ತೆ. ಆದ್ರೆ ನಾವು ಮೌತ್ ವಾಶ್ ನ ಕೆಲವೇ ಸೆಕೆಂಡ್ಗಳ ಕಾಲ ಬಳಸ್ತೀವಿ. Oil pulling ವಿಧಾನದಲ್ಲಿ ನಾವು ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ಬೇಕಾಗತ್ತೆ. Oil pulling ಮಾಡೋದ್ರಿಂದಾಗಿ ತಲೆನೋವು, ಮೈಗ್ರೇನ್ ಅಂತಹ ಅನೇಕ ಸಮಸ್ಯೆಗಳು ದೂರ ಆಗುತ್ತೆ. ಇದು ಅಲ್ಲದೆ oil pulling ಅನ್ನ ಮಾಡಿಕೊಳ್ಳುವಂತಹ ಅನೇಕರು ಇದರಿಂದಾಗಿ ಆಸ್ತಮಾ, ಡಯಾಬಿಟಿಸ್ ನಂತಹ ಮೂವತ್ತು ಅನೇಕ ವಿಧವಾಗಿರುವಂತಹ ಕಾಯಿಲೆಗಳು ಕಡಿಮೆ ಆಗುತ್ತೆ ಅಂತ ಪ್ರತಿಪಾದಿಸ್ತಾರೆ. ಆದರೆ ಇತ್ತೀಚೆಗೆ ನಡೆದಿರುವಂತಹ ಸಂಶೋಧನೆಯ ಪ್ರಕಾರ oil pulling ಮಾಡೋದ್ರಿಂದಾಗಿ ಬಾಯಲ್ಲಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳು ನಾಶವಾಗುತ್ತೆ. ಇದರಿಂದಾಗಿ ವಸಡಿನಲ್ಲಿ ಉತ್ಪತ್ತಿಯಾಗಿರುವಂತಹ ಡಿಕೆ ಕಡಿಮೆ ಆಗುತ್ತೆ, ಹಾಗೆ ಬಾಯಿಯ ಸ್ವಚ್ಛತೆ ಸುಧಾರಿಸುತ್ತೆ ಅಂತ ತಿಳಿದು ಬಂದಿದೆ. ನಮ್ಮ ಬಾಯಲ್ಲಿ ಅನೇಕ ಸಾವಿರಾರು ಬ್ಯಾಕ್ಟೀರಿಯಾಗಳಿದೆ. ಇದನ್ನ ನಾವು ಒಳ್ಳೆಯ ಬ್ಯಾಕ್ಟೀರಿಯಾಗಳು ಹಾಗೆ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಅಂತ ವಿಭಾಗ ಮಾಡ್ತೀವಿ. ಈ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಬಾಯಿಯ ದುರ್ವಾಸನೆ, ಒಣಗಿರುವಂತಹ ಬಾಯಿ ಹಾಗೆ ಹಲ್ಲುಳುಕನ್ನ ಉಂಟು ಮಾಡುತ್ತೆ. Oil pulling ಮಾಡೋದ್ರಿಂದಾಗಿ ಇವೆಲ್ಲವೂ ಕಡಿಮೆ ಆಗತ್ತೆ ಅಂತ ತಜ್ಞರು ಪ್ರತಿಪಾದಿಸ್ತಾರೆ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ oil pulling ಅನ್ನ ಮಾಡಬಹುದು. ಪ್ರಾರಂಭಿಸುವಾಗ ಒಂದು ಚಮಚ ಎಣ್ಣೆಯಿಂದ ಪ್ರಾರಂಭಿಸಿ ಅಂತ ವೈದ್ಯರು ಸಲಹೆ ನೀಡ್ತಾರೆ. ಇನ್ನು ಡಾಕ್ಟರ್ ಪಾರ್ವತಿ ಅವರು ಮೌತ್ ವಾಶ್ ನಲ್ಲಿ ಬಳಸಿರುವಂತಹ ಕಠಿಣವಾಗಿರುವಂತಹ ರಾಸಾಯನಿಕಗಳಿಗಿಂತ ಕೊಬ್ಬರಿ ಎಣ್ಣೆಯನ್ನ ಬಳಸಿ ಮೌತ್ ವಾಶ್ ಮಾಡೋದು ಅಂದ್ರೆ oil pulling ಮಾಡೋದು ಉತ್ತಮವಾಗಿರುವಂತಹ ಆಯ್ಕೆ ಅಂತ ಹೇಳ್ತಾರೆ. ಇನ್ನು oil pulling ಮಾಡೋದ್ರಿಂದಾಗಿ ಏನೇನು ಬೆನಿಫಿಟ್ಸ್ ಇದೆ ಅಂತ ತಿಳಿಯೋಣ ಬನ್ನಿ. ಡಾಕ್ಟರ್ ಇಂದ್ರಜಿತ್ ಅವರ ಪ್ರಕಾರ oil pulling ನಿಂದ ಪ್ಲೇಕ್ಗಳು ಮತ್ತೆ ಬಾಯಿಯ ದುರ್ವಾಸನೆ ಕಡಿಮೆ ಆಗುತ್ತೆ, ಹಾಗೆ ಹಲ್ಲುಗಳ ಡೀಪ್ ಕ್ಲೀನಿಂಗ್ ಆಗುತ್ತೆ. ಜೊತೆಗೆ ವಸಡಿನ ಉರಿಯೂತ ಇರಬಹುದು ಅಥವಾ ವಸಡಿನಲ್ಲಿ ರಕ್ತ ಬರೋದಿರಬಹುದು, ಜೊತೆಗೆ ಒಣಗಿದ ಬಾಯಿಯಂತಹ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಆರೋಗ್ಯಕರ ವಸಡು ಅಂದ್ರೆ ಆರೋಗ್ಯಕರ ಕರುಳು ಅಂತ ಕೂಡ ಅರ್ಥ. ಬಾಯಿಯ ಸ್ವಚ್ಛತೆ ಇಲ್ಲದೆ ಇದ್ರೆ ಅದು ಕರುಳಿನ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಯೋಗ ತರಬೇತಿದಾರರಾಗಿರುವಂತಹ ಪೋರ್ಟೆ ಅವರು ಪ್ರತಿದಿನ oil pulling ಮಾಡಿ ಅಂತ ಸಲಹೆ ನೀಡ್ತಾರೆ. ಹಾಗೆ ಇದನ್ನ ಹಲ್ಲುಜ್ಜೋದಕ್ಕಿಂತ ಮೊದಲು ಮಾಡ್ಬೇಕು ಅಂತ ಕೂಡ ಹೇಳ್ತಾರೆ. ಹಾ, ಹಾಗಂತ oil pulling ರಾಮಬಾಣ ಅಲ್ಲ. ಇದರಿಂದಾಗಿ ಈಗಾಗ್ಲೇ ಹಲ್ಲುಳುಕು ಇದ್ರೆ ಅದನ್ನ ನಿವಾರಿಸೋದಕ್ಕೆ ಸಾಧ್ಯ ಇಲ್ಲ. ಇದು ಕೇವಲ ಬಾಯಿಯ ಸ್ವಚ್ಛತೆಯನ್ನ ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ ನಾವು ತಿಳಿದಿರ್ಬೇಕು. ಜೊತೆಗೆ ಈಗಾಗ್ಲೇ ಸಿಲ್ವರ್ ಫಿಲ್ಲಿಂಗ್ ಅಥವಾ ಬೇರೆ ಯಾವುದೇ ಫಿಲ್ಲಿಂಗ್ ಇದ್ರೆ ಇದನ್ನ ಮಾಡೋದಕ್ಕಿಂತ ಮುಂಚೆ ವೈದ್ಯರನ್ನ ಸಂಪರ್ಕಿಸಬೇಕು. ಇದೇ ರೀತಿ ಅನೇಕ ವಿಡಿಯೋಗಳನ್ನ ನೋಡೋದಕ್ಕಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.